ರಾಜ್ಯದಲ್ಲಿ ಕುರ್ಚಿ ಕಿತ್ತಾಟದ ನಡುವೆ ರಾಹುಲ್ ಭೇಟಿ. ದೆಹಲಿಯಲ್ಲಿ ರಾಹುಲ್ ಗಾಂಧಿ ಭೇಟಿ ಮಾಡಿದ ಡಿಕೆಶಿ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ನಿವಾಸದಲ್ಲಿ ಭೇಟಿ. ಅಸ್ಸಾಂ ನಾಯಕರ ಜೊತೆ ಸಭೆಗೂ ಮುನ್ನ ಭೇಟಿಯಾದ ಡಿಸಿಎಂ. ರಾಹುಲ್ ಜೊತೆ ಮಾತುಕತೆಗೆ ಸಿಕ್ಕಿದ್ದು ಕೆಲವೇ ನಿಮಿಷಗಳು. ಸಿಕ್ಕ ಸಮಯದಲ್ಲೇ ತಮ್ಮ ಆಸೆಗಳನ್ನು ಮುಂದಿಟ್ಟ ಡಿಕೆಶಿ ಸಿಎಂ ಕುರ್ಚಿ ವಿಚಾರಕ್ಕೆ ಸಂಬಂಧಿಸಿದ ಗೊಂದಲವನ್ನು ಬಗೆಹರಿಸಿ, ಸುಮ್ಮನೆ ಗೊಂದಲ ಮುಂದುವರೆದ್ರೆ ಎಲ್ರಿಗೂ ಕಷ್ಟ ಆಗತ್ತೆ, ಅವರೇ ಮುಂದುವರಿಸ್ತಾರಾ ಅಥವಾ ನನಗೆ ಅವಕಾಶ ಕೊಡ್ತೀರಾ, ಯಾವುದಾದ್ರೂ ಒಂದು ತೀರ್ಮಾನ ಮಾಡಿ ಘೋಷಿಸಿ, ಸುಮ್ಮನೆ ನಮ್ಮ ನಡುವೆ ಗೊಂದಲಗಳನ್ನು ಸೃಷ್ಟಿಸಬೇಡಿ ಅಂತ ಕೇಳ್ಕೊಂಡಿದ್ದಾರಂತೆ. ಇದನ್ನೇ ಮೊದಲ ದಿನದಿಂದಲೂ ಹೇಳ್ತಾ ಇರೋದು. ಈವನ್ ಕಾರ್ಯಕರ್ತರು ಕೂಡ ಇದನ್ನೇ ಬಯಸ್ತಾ ಇರೋದು. ಅವ್ರು CM ಅಂತೆ, ಇವ್ರು CM ಅಂತೆ, ಇಲ್ಲ ಬದಲಾಗ್ತಾರಂತೆ, ಇನ್ನು ಸ್ವಲ್ಪ ದಿನ ಅಂತೆ, ಹಾಗಂತೆ ಹೀಗಂತೆ. ಕಾರ್ಯಕರ್ತರು ಸಂಘಟನೆಯನ್ನು ಮಾಡೋದಾದ್ರೂ ಹೆಂಗೆ, ಪಕ್ಷದ ಕಾರ್ಯಗಳಲ್ಲಿ ತೊಡಗಿಕೊಳ್ಳೋದಾದ್ರೂ ಹೆಂಗೆ, ಅವ್ರ ಬಣ ಇವ್ರ ಬಣ ಅನ್ನೋದಿದೆ. ಸೊ ಇಲ್ಲಿ ಇವರು ಇದನ್ನೇ ಕೇಳ್ಕೊಂಡಿದ್ದಾರಂತೆ. ಈಗ ಅವರೇ ಮುಂದುವರಿತಾರೆ ಅಂದರೆ ಫೈನ್, ಅವರೇ ಮುಂದುವರಿಲಿ, ಬಟ್ ನೀವು ಅದನ್ನು ಹೇಳಿ ಸ್ಪಷ್ಟವಾಗಿ, ಇಲ್ಲ ಚೇಂಜ್ ಮಾಡೋದಕ್ಕಾಗಲ್ಲ ಅವರೇ ಮುಂದುವರಿತಾರೆ, ಇಲ್ಲ ನನ್ನನ್ನು ಕೂರಿಸ್ತಿರೋ ಅದನ್ನು ಹೇಳಿ, ಇಲ್ಲ ನೆಕ್ಸ್ಟು ಈ ತಿಂಗಳಲ್ಲಿ ಈ ದಿನದಂದು ಇವ್ರು ಬದಲಾಗ್ತಾರೆ, ನೀವೇ CM ಆಗ್ತಾರೆ, ಏನೋ ಒಂದು ಹೇಳಿ, ಒಂದು ಕ್ಲಾರಿಟಿ ಅನ್ನೋದು ಕೊಡಿ, ಸುಮ್ಮನೆ ಈ ಕಿತ್ತಾಟ ಅನ್ನೋದು ಬೇಡ ಅನ್ನೋದನ್ನು ಕೇಳ್ಕೊಂಡಿದ್ದಾರಂತೆ. ಬಟ್ ಯಾಕೋ ಗೊತ್ತಿಲ್ಲ, ಹೈಕಮಾಂಡ್ ನಾಯಕರಿಗೆ ಈ ಕ್ಲಾರಿಟಿ ಕೊಡೋ ಮನಸ್ಥಿತಿಯೇ ಇಲ್ಲ ಅಂತ ಕಾಣಿಸುತ್ತೆ. ಆ ಮನಸ್ಥಿತಿ ಇದ್ದಿದ್ರೆ ಇಷ್ಟೊತ್ತಿಗೊಂದು ಕ್ಲಾರಿಟಿ ಕೊಟ್ಟಿರ್ತಿದ್ರು. ಈಗ ಹೆಂಗಾಗ್ಬಿಟ್ಟಿದೆ ಅಂತಂದರೆ ಹೈಕಮಾಂಡ್ನ ನಡೆ ಇವ್ರನ್ನೂ ಬಿಡೋಕ್ಕಾಗಲ್ಲ, ಅವ್ರನ್ನೂ ಬಿಡೋಕ್ಕಾಗಲ್ಲ, ನೆಂಟ್ರ ಮೇಲೂ ಪ್ರೀತಿ, ಅಕ್ಕಿ ಮೇಲೂ ವ್ಯಾಮೋಹ ಅನ್ನೋ ಪರಿಸ್ಥಿತಿ ಆಗ್ಬಿಟ್ಟಿದೆ. DK Shivakumar ಅವರನ್ನು ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ, ಸಿದ್ದರಾಮಯ್ಯನವರನ್ನು ಬಿಟ್ಕೊಡೋದಕ್ಕೂ ರೆಡಿ ಇಲ್ಲ. ಹಾಗಾಗಿ ಎಷ್ಟು ದಿನ ಆಗುತ್ತೋ ಹಾಗೇ ಹಿಂಗೆ ತಳ್ಕೊಂಡು ಹೋಗ್ಬಿಡೋಣ ಅಂತ. ಬಟ್ ಅದು ಸರಿ ಆಗಲ್ಲ. ಇವ್ರುಗಳು ಸುಮ್ಮನೆ ಇದ್ರೂ ಕೂಡ ಆಪ್ತರುಗಳು ಸುಮ್ಮನೆ ಇರಬೇಕಲ್ಲ. ಇಲ್ಲಿ ನೋಡಿದ್ರಾ ಹೆಂಗೆ ಸಿದ್ದರಾಮಯ್ಯನವರೇ ಮುಂದುವರಿತಿರೋದು ಅಂತ ಅವರೊಂದು ಹೇಳ್ತಾರೆ, ಇವ್ರ ಕಡೆ ರೊಚ್ಚಿಗೆ ಹೇಳ್ತಾರೆ, ಗೊಂದಲ ಸೃಷ್ಟಿ ಆಗತ್ತೆ. ಮಧ್ಯದಲ್ಲಿ ಗೊಂದಲ ಆಗೋದ್ರ ಜೊತೆಗೆ ಅಸಮಾಧಾನ ಆಗತ್ತೆ, ಒಂದು ಗ್ಯಾಪ್ ಅನ್ನೋದು ಕ್ರಿಯೇಟ್ ಆಗತ್ತೆ. ಪಕ್ಷದೊಳಗೆ ಹಂಗೆ ಆಗಲ್ಲ ಅಲ್ಲ, ಎಲ್ಲ ಒಗ್ಗಟ್ಟಾಗಿ ಒಟ್ಟಿಗೆ ಹೋಗ್ಬೇಕಾಗತ್ತೆ. ಸೊ ಆ ಕಾರಣಕ್ಕಾಗಿ ರಾಹುಲ್ ಗಾಂಧಿಯವರ ಮೇಲೆ ನನ್ನನ್ನೇ ಮಾಡಿ ಅಂತ ಏನು ಕೇಳ್ತಾ ಇಲ್ಲ, ಅಟ್ಲೀಸ್ಟ್ ಒಂದು ಕ್ಲಾರಿಟಿನಾದರೂ ಕೊಡಿ ನೀವು ಅಂತ ಕೇಳ್ಕೊಳ್ತಾ ಇದ್ದಾರೆ. ಏನು ಮಾಡ್ತಾರೆ ಹೈಕಮಾಂಡ್ ನಾಯಕರು ಅನ್ನೋದನ್ನು ನೋಡಬೇಕಾಗತ್ತೆ.
ಮಲ್ಲಿಕಾರ್ಜುನ ಖರ್ಗೆ ಅವರ ನಿವಾಸದಲ್ಲಿ ಭೇಟಿ ಆದಾಗಲೂ ಕೂಡ DK Shivakumar ಅವರದನ್ನೇ ಕೇಳ್ಕೊಂಡಿದ್ರು, ನನಗೆ ರಾಹುಲ್ ಗಾಂಧಿ ಅವರನ್ನು ಭೇಟಿ ಆಗೋದಕ್ಕೆ ಅವಕಾಶ ಮಾಡಿಕೊಡಿ, ನಾನು ಮುಕ್ತವಾಗಿ ಮಾತನಾಡಬೇಕು, ಅವ್ರು ಮಾತಾಡೋದಕ್ಕೆ ಸಿಕ್ಕಿಲ್ಲ ಅಂತ. ರಾಹುಲ್ ಗಾಂಧಿ ಅವರು DK Shivakumar ಅವರಿಗೆ ಸಿಕ್ಕಿರಲಿಲ್ಲ ಮಾತಾಡೋದಕ್ಕೆ, ಸಾಕಷ್ಟು ಬಾರಿ ಪ್ರಯತ್ನ ಪಟ್ಟರೂ ಕೂಡ ಸಿಕ್ಕಿರಲಿಲ್ಲ. ಮೊನ್ನೆ ಸಿಕ್ಕಂಥ ಅವಕಾಶದಲ್ಲಿ ಗ್ಯಾಪಲ್ಲಿ ಸ್ವಲ್ಪ ನಿಮಿಷಗಳ ಕಾಲ ಆಗಲೇ ತಮ್ಮ ಮನದಾಸೆಯನ್ನು ಹೇಳ್ಕೊಂಡಿದ್ರು.